ಭೂಮಿ ಬಿರ್ಸಿರ್ಬೇಕು ಸರ್.
ಹ್ಞೂ ಹ್ಞೂ
ನನಗೆ ತಿಳಿದಿದ್ದಂದ್ರೆ ಹೊಲ ಬಿರ್ಸಿರ್ಬೇಕು, ಮೆತ್ತಗೆ ಮಾಡಬಾರ್ದು. ಸಣ್ಣ ಕಾಳು ಇರ್ತದೆ ರೀ ಇದು.
ಹೌದು.
ಎಷ್ಟು ಮೆತ್ತಗೆ ಮಾಡ್ತೀರಿ ಒಳಗೆ ಹೋಗ್ತದ. ಆಮೇಲೆ ನಾಟಿಗೆ ಸ್ಟ್ರೇಟ್ ಶೆಡ್ಯೂಲಿಂತ ಬರಲ್ಲ.
ಹೌದು.
ಇದು ಸಣ್ಣ ಅದ ಅಂತ ಏನು ಮಾಡೀನಿ ರೀ, ಸಣ್ಣ ರವಾ ಕಲ್ಸೀನಿ ಇದಕ್ಕೆ.
ಹ್ಞೂ ಹಂಗಾಗಿ ಓಹೋ ಹೋ ಹೋ.
ಅದಕ್ಕೆ ಹೆಂಗೆ ಮೊದಲು ಕಲಿಸಿದ್ರಿ, ಸಣ್ಣ ರವೆ ಒಂದು 2 ಕಿಲೋ ಸಣ್ಣ ರವೆ ಹಾಕಿ ಬಿತ್ತಣಿಕೆ ಮಾಡೀನಿ ರೀ. ನೋಡ್ರಿ ಎಷ್ಟು ಫೈನ್ ಆಗೈತೆ.
ಸೋಜಿ ರವೆ ಕಲ್ಸಿರಿ.
ಹಾಂ, 500 ಹಿಡಿದು 600 ಗ್ರಾಮ್ ಹೋಗ್ತದೆ ನೋಡಿ ಸರ್ ಒಂದು ಎಕರೆಗೆ.
ಹ್ಞೂ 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 ಬೀಜ ಅಷ್ಟೇ ರೀ.
ಒಂದು ಸಲ 2 ಸಲ ಕಳೆ ತೆಗ್ದೀನಿ ರೀ, ಕಳೆ ಬಂದಿತ್ತು ಕಳೆ ತೆಗ್ದೀನಿ.
ಹ್ಞೂ
2, 3, 4 ಸಲ ಎಡಿ ಹೊಡೆದೀನಿ ರೀ.
ಹ್ಞೂ
4 ಸಲ ನೀರು ಬಿಟ್ಟು ನೋಡ್ರಿ ಅದಕ್ಕೆ.
ಹ್ಞೂ 4 ಸಲ ನೀರು ಬಿಟ್ಟಿರಿ,
ನೀರು ಬಿಟ್ಟು ಏನು ಗೊಬ್ಬರ ಇಲ್ಲ, ಎಣ್ಣೆ ಇಲ್ಲ, ಏನೇನು ಏನು ಇಲ್ಲ ಸರ್.
ಔಷಧಿನಿಲ್ಲ, ರೋಗ ಏನು ಬರಲ್ರಿ ಇದಕ್ಕೆ.
ಏನೂ ಕಂಡಿಲ್ಲ ರೀ ನನಗೆ. ಅದಕ್ಕೆ ಮಾಡ್ಬೇಕೇನ್ರಿ ಹೇಳಿದ್ರೆ.
ಹ್ಞೂ ಹ್ಞೂ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಯಳವಾರ ಗ್ರಾಮಕ್ಕೆ ಬಂದಿದ್ದೀವಿ. ಇವರ ಜೊತೆ ಸುಮಾರು ವಿಡಿಯೋಗಳನ್ನು ನಾನು ಮಾಡಿದ್ದೀನಿ. ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ. ಮೊದಲ ಬಾರಿಗೆ ನಮ್ಮ ಭಾಗದಲ್ಲಿ ವಿಶೇಷವಾದಂಥ ಬೇಸಿಗೆ ಎಳ್ಳನ್ನು ತಂದರು. ಅದರಿಂದ ಸುಮಾರು ಜನರಿಗೆ ಅನುಕೂಲ ಆಯಿತು. ಅದ್ರ ಜೊತೆಗೆ ಕಳೆದ ಬಾರಿ ಕೂಡ ಔಡಲ ಕೃಷಿ ಬಗ್ಗೆ ಅದು ಕೂಡ ಹೊಸದಾಗಿ ನಮ್ಮ ಏರಿಯಾಕ್ಕೆ ಬಂದಿದೆ, ಅದ್ರ ಬಗ್ಗೆನೂ ಮಾಹಿತಿ ನೀಡಿದರು. ಇವತ್ತು ವಿಶೇಷವಾಗಿ ಚಿಯಾ ಕೃಷಿ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೆ ಬಂದಿದ್ದೀವಿ. ಇವರು ನಮ್ಮ ಏರಿಯಾದಲ್ಲಿ ಮೊದಲ ಬಾರಿಗೆ ಚಿಯಾವನ್ನು ಬಿತ್ತನೆ ಮಾಡಿದ್ದಾರೆ. ಇದರ ವಿಶೇಷತೆಗಳೇನು, ಇದನ್ನು ಯಾವ ರೀತಿ ಬೆಳಿಬೋದು, ಇದರಿಂದ ಲಾಭ ನಷ್ಟಗಳೇನು, ಮುಖ್ಯವಾಗಿ ಚಿಯಾ ಬೆಳೆಯಲ್ಲಿ ಗೊಂದಲ ಏನಂದರೆ ಮಾರ್ಕೆಟಿಂಗ್ ವ್ಯವಸ್ಥೆ. ಇದಕ್ಕೆ ಬೆಳೆಯೋರು ತುಂಬ ಜನ ಇದ್ದಾರೆ, ಬೆಳೆಯೋಕ್ಕೇನು ಕಷ್ಟ ಇಲ್ಲ, ಇಳುವರಿ ತುಂಬ ಚೆನ್ನಾಗಿ ಬರ್ತದೆ, ನಿರ್ವಹಣೆ ಕೂಡ ಕಡಿಮೆ ಇದೆ. ಆದರೆ ಮಾರ್ಕೆಟಿಂಗ್ ವ್ಯವಸ್ಥೆ ಅಸ್ತವ್ಯಸ್ತ ಇದೆ. ಕೆಲವೊಬ್ಬರು ತಗೊಳ್ತಾರೆ ಅಂತ ಹೇಳ್ತಾರೆ, ಕೆಲವೊಬ್ಬರು ಮಾರ್ಕೆಟ್ ಇಲ್ಲ ಅಂತ ಹೇಳ್ತಾರೆ. ಎಲ್ಲಾನು ವಿವರವಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ಮತ್ತೊಮ್ಮೆ ಅವ್ರ ಪರಿಚಯ ಮಾಡಿಸ್ತೀನಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಮೊದಲಿಗೆ ನಮ್ಮ ರೈತರಿಗೆ ಮತ್ತೊಮ್ಮೆ ತಮ್ಮ ಪರಿಚಯ ಹೇಳ್ರಿ.
ನನ್ನ ಹೆಸರು ವಿಜಯ್ ಕುಮಾರ್ ಬಸವರಾಜ್ ಸಾವ್ಕಾರ್ ಹತ್ರ ರೀ, ಜೇವರ್ಗಿ ತಾಲೂಕ, ಕಲಬುರಗಿ ಜಿಲ್ಲಾ ರೀ, ಯಳವಾರ ಗ್ರಾಮ ನಮ್ಮದು.
ಹ್ಞೂ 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 ಎಷ್ಟು ಎಕರೆದಾಗ ಚಿಯಾ ಮಾಡಿರಿ?
ನಂದು 5 ಎಕರೆ ಅದ ಅಣ್ಣ.
5 ಎಕರೆ ಚಿಯಾ ಮಾಡಿರಿ.
5 ಎಕರೆ ಅದ ಸರ್.
ಈಗ ಚಿಯಾ ಮಾಡ್ಬೇಕಂದ್ರೆ ಜನ ಹೆದರ್ತಾರ್ರಿ. ಯಾಕಂದ್ರೆ 1 ಎಕರೆ 2 ಎಕರೆ ಮಾಡಿದ್ರು ಮಾರ್ಕೆಟಿಂಗ್ಗೋಸ್ಕರ ಎದರ್ತಾರ.
ಹೌದು ಹೌದು ಹೌದು.
ನೀವು ಯಾವ ಧೈರ್ಯದ ಮೇಲೆ ಮಾಡಿರಿ?
ಧೈರ್ಯ ಅಂದ್ರೆ ನಾನು 4 ವರ್ಷ ಹಿಡಿದು ಇದ್ರದ್ದು ಸರ್ಚ್ನಾಗ ಇದ್ದೆ ರೀ. ಮಾಡಬೇಕು ಮಾಡಬೇಕು, ಖರ್ಚು ಕಮ್ಮಿನ್ಯಾಗ ಚಲೋ ಅದ ಇದು ಅಂತ ಹೇಳಿ ಕೇಳಿದೀನಿ ರೀ.
ಹ್ಞೂ
ಮಾರ್ಕೆಟೇ ಹೇಳಿದ್ರು ಎಲ್ಲರೂ ಬೆಳಿಬೋದು, ಮಾರ್ಕೆಟ್ ಪ್ರಾಬ್ಲಮ್ ಅಂತ ಹೇಳಿದ್ರಿ.
ಹ್ಞೂ
ಹಂಗಾಗಿ ನಾನು ಹೋದ ವರ್ಷ ಮತ್ತು ಅತಿವೃಷ್ಟಿ ನಿಂತು ಎಲ್ಲ ಕಡೆ ಎಲ್ಲ ಮಾಲ್ ಹೋಗ್ಬಿಟ್ಟವ್ರಿ.
ಹೌದು.
ನಮ್ಮೂರೇ ಈ ವರ್ಷ ಏನೂ ಇಲ್ಲ.
ಹ್ಞೂ ಹತ್ತಿ ಮೆಣಸಿನ್ಕಾಯಿ ಎಲ್ಲ ಹೋಗ್ಯಾವ.
ಇರ್ಲಾರ್ದ ಹತ್ತಿ ಏನೂ ಇಲ್ಲ ರೀ.
ಹ್ಞೂ ತೊಗರಿ ಅಷ್ಟಕ್ಕಷ್ಟೇ ಆಗ್ಯಾವ್ರಿ.
ಹತ್ತಿ ಮೆಣಸಿನ್ಕಾಯಿನೂ ಹೋಗ್ಯದ್ರಿ. ಆಮೇಲೆ ತೊಗರಿ ಭಾಳ ಕಮ್ಮಿ ರೀ, ಭಾಳ ಕಮ್ಮಿ ಆಗ್ಯದ.
ಹ್ಞೂ
ಕಮ್ಮಿ ಆಗಿದ್ದಕ್ಕೆ ಇದು ಹತ್ತಿ, ಆಮೇಲೆ ನಮ್ದು ಎಳ್ಳು ಔಡಲ ಎಲ್ಲ ಮಾಡೀನಿ ರೀ.
ಹ್ಞೂ
ಇದನ್ನು ಒಂದು ಮಾಡಿ ನೋಡೋಣ ಅಂಥೇಳಿ ನಾ ಮೈಸೂರದವರು, ಆಮೇಲೆ ಹುಮ್ನಾಬಾದ್ದವರು, ಜಾಧವ್ ಸರ್ಗಿನೂ ಮಾತಾಡಿ ನೋಡ್ದೀನಿ ರೀ. ಅವ್ರನ್ನೂ ಹೇಳಿದ್ರು ಹಂಗೇನಿಲ್ಲ, ಆಗ್ತದೆ ಮಾರ್ಕೆಟ್ ಏನಿಲ್ಲ, ಮೊದಲಿತ್ತು ಪ್ರಾಬ್ಲಮ್ ಈಗೇನಿಲ್ಲ ಅಂತ ಹೇಳಿದ್ರು. ಆದ್ರೂ ಮೈಸೂರದವ್ರು ಒಬ್ಬರು ಕೂಡ ನಾ ಮಾತಾಡೀನಿ ರೀ. ಈಗ ಮಾತಾಡೀನಿ ರೀ, ಅದು ಏನೂ ತೊಂದರೆ ಇಲ್ಲ. ನೀವು ದೊಡ್ಡ ರೇಟ್ ಹಿಡ್ಕೊಂಡು ಹೋಗ್ಬೇಡ್ರಿ, ರೇಟ್ ವ್ಯತ್ಯಾಸ ಆಗ್ಬೋದು. ನಿಮಗೆ ಮಿನಿಮಮ್ 15 ಹಿಡಿದು 18,000 ಎಲ್ಲಿ ಹೋಗಲ್ಲ, ಮಾರೇ ಮಾರ್ತದೆ. ಅಷ್ಟಂತೂ ಮಾರೇ ಬರ್ತದೆ. 30,000 ತನಕನೂ ಹೋಗ್ಯದ, 25,000ನೂ ಆಗ್ತದೆ.
ಅದೇನು ತೊಂದರೆ ಇಲ್ಲ. ಆಮೇಲೆ ಅವ್ರು ಮೈಸೂರದವ್ರು ನೀನು ಕಳಿಸ್ಕೊಡ್ರಿ, ನಾ ಮಾಡ್ತೀನಿ, ಮಾರ್ಕೆಟ್ ಮಾಡ್ಕೋತೀನಿ ಅಂತ ಹೇಳಿ, ಬಕ್ಕಳಿ ಏರಿಯಾ ಹೆಚ್ಚು ಮಾಡಿರಿ, ನಾನೇ ಗಾಡಿ ಕಳಿಸ್ತೀನಿ ಅಂತ ಹೇಳಿರಿ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಕೂಡ ನಾ ಮಾತಾಡ್ಕೊಂತ ಇದ್ದೀನಿ ಸರ್. ನಾ ಸರ್ನು ಹೇಳ್ಯಾರ ನೋಡೋಣ ಅಂತ ಹೇಳಿ ಮಾಡೀನಿ ರೀ.
ಹ್ಞೂ ಹ್ಞೂ ಹ್ಞೂ. ಈಗ 5 ಎಕರೆನಲ್ಲಿ ಯಾವ ಥರ ಇದು ಚಿಯಾ ಬೆಳಿಬೇಕಾದ್ರೆ ಮೇನ್ ಭೂಮಿ ಯಾವ ಥರ ತಯಾರಿ ಮಾಡ್ಕೋಬೇಕು?
ಭೂಮಿ ಇದಕ್ಕೇನು ಅಂತ ಅವಕ್ಕೆ ಮಾಡ್ದಂಗೆ ಏನು ಮಾಡಬಾರ್ದ್ರಿ, ಭೂಮಿ ಬಿರ್ಸಿರ್ಬೇಕು ಸರ್.
ಹ್ಞೂ ಹ್ಞೂ.
ನನಗೆ ತಿಳಿದಿದ್ದಂದ್ರೆ ಹೊಲ ಬಿರ್ಸಿರ್ಬೇಕು, ಮೆತ್ತಗೆ ಮಾಡಬಾರ್ದು. ಸಣ್ಣ ಕಾಳು ಇರ್ತದೆ ರೀ ಇದು, ಎಷ್ಟು ಮೆತ್ತಗೆ ಮಾಡ್ತೀರಿ ಒಳಗೆ ಹೋಗ್ತದ.
ಹೌದು
ಆಮೇಲೆ ನಾಟಿಗೆ ಸ್ಟ್ರೇಟ್ ಶೆಡ್ಯೂಲಿಂತ ಬರಲ್ಲ.
ಹೌದು. ಹ್ಞೂ
ಹಾಗಾಗಿ ಇದಕ್ಕೇನು ಅಂಥ ಕಲ್ಟಿವೇಶನ್ ಅಷ್ಟು ಹೊಲ ಹೊಡಿಬೇಕು ಮಾಡ್ಬೇಕಂತ ಏನಿಲ್ಲ.
ಹ್ಞೂ
ನಾವು ಮಾಮೂಲಿ ಈಗ ನಾ ಹತ್ತಿ ನಾ ಎಳ್ಳು ಮಾಡ್ದಂಗೆ ಮಾಡೀನಿ ರೀ ಇದಕ್ಕೆ.
ಹ್ಞೂ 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 ಹ್ಞೂ.
ಸೇಮ್ ಎಳ್ಳಿಗೆ ಹಾಕ್ದಂಗೆ ಬೋದ್ ಹಾಕಿನಿ. ಮೇಜರ್ ನಾನು ಮಷಿನ್ಲೇ ಮಾಡೀನಿ ರೀ ಇದು. ಅದು ಮಷಿನ್ ಮ್ಯಾನ್ಯುವಲ್ ಸೀಲ್ಡ್ರ್ ಅದಲ್ರಿ.
ಮಷೀನಿಂದ ರೀ, ಮ್ಯಾನ್ಯುವಲ್ ಲೀಡ್ರ್ ವೀಡ್ರಿಂದ. ಹ್ಞೂ ಹ್ಞೂ. ಈಗ ಬೀಜ ಸಣ್ಣ ಇರ್ತಾವ, ಅದನ್ನ ಯಾವ ಥರ ಬೀಳ್ತದ್ರಿ?
ಹೌದ್ರಿ ಹೌದು.
ಅದಕ್ಕೆ ಏನು ಮಿಕ್ಸ್ ಮಾಡಿರಿ?
ಅದಕ್ಕೆ ನನಗೆ ಅದು ಸೀಡ್ರಿಲ್ನಾಗೆ ಇನ್ನೊಂದು ಅದು ಸಣ್ಣ ಕಾಳು ಹಾಕೋದಂಥದ್ದೊಂದು ಗೊತ್ತಿದ್ದಿಲ್ಲ ರೀ.
ಹ್ಞೂ
ಆಮೇಲೆ ನಾ ಆನ್ಲೈನ್ ನೋಡಿ ತರ್ಸ್ಕೊಂಡೀನಿ ರೀ. ಆದ್ರೂ ಇದು ಭಾಳ ಸಣ್ಣ ಇತ್ತು, ನಮ್ಮ ಎಳ್ಳಿ ಕರೆಕ್ಟ್ ಐತ್ರಿ ಅದು.
ಹ್ಞೂ.
ಇದು ಸಣ್ಣ ಅದ ಅಂತ ಏನು ಮಾಡೀನಿ ರೀ, ಸಣ್ಣ ರವೆ ಕಲ್ಸೀನಿ ಇದಕ್ಕೆ.
ಓಹೋ ಹೋ ಹೋ.
ಅದಕ್ಕೆ ಹೆಂಗೆ ಮೊದಲು ಕಲಿಸ್ದಿರಿ, ಸಣ್ಣ ರವೆ ಒಂದು 2 ಕಿಲೋ ಸಣ್ಣ ರವೆ ಹಾಕಿ ಬಿತ್ತಣಿಕೆ ಮಾಡೀನಿ ರೀ. ನೋಡ್ರಿ ಎಷ್ಟು ಫೈನ್ ಆಗೈತೆ.
ಸೋಜಿ ರವೆ ಕಲ್ಸಿರಿ.
ಹಾಂ 500 ಹಿಡಿದು 600 ಗ್ರಾಮ್ ಹೋಗ್ತು ನೋಡಿ ಸರ್ ಒಂದು ಎಕರೆಗೆ ಬೀಜ.
ಹ್ಞೂ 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 ಹ್ಞೂ. ಅಷ್ಟೇ ರೀ, 600 ಗ್ರಾಮ್ ರವೆ ಎಷ್ಟು ಕಲ್ಸ್ಬೇಕು ಅದಕ್ಕೆ?
ಅಷ್ಟೇ ಅಷ್ಟೇ ಅಷ್ಟೇ. ರವೆ 1 ಕಿಲೋಕ್ಕೆ ಒಂದು ಅರ್ಧ ಕಿಲೋಕ್ಕೆ ಒಂದು 2 ಕಿಲೋ ಕಲಿಸೀನಿ ರವೆ.
ಹ್ಞೂ ಹ್ಞೂ ಹ್ಞೂ. ಟೋಟಲ್ ಎಷ್ಟು ಬೀಜ ಹೋಗ್ಯಾವ್ರಿ 5 ಎಕರೆಗೆ?
ಒಂದು 3 ಕಿಲೋ ಒಳಗೆ ಹೋಗ್ಯಾವ ನೋಡಿ ಸರ್.
3 ಕಿಲೋ ಒಳಗೆ ಹೋಗ್ಯಾವ್ರಿ.
ಹಾಂ, ಒಳಗೆ ಹೋಗ್ಯಾವ 3 ಕಿಲೋ ರವೆ.
ಹಾಂ, ರವೆ ಎಷ್ಟು ಹಾಕಿರಿ?
ಒಂದು 6 6 8 ಕಿಲೋ ಹಾಕೀನಿ ನೋಡ್ರಿ ಸಣ್ಣ. ಹಾಂ, 8 ಕಿಲೋ ರವೆ ಹಾಕೀನಿ ರೀ.
8 ಕಿಲೋ ರವೆ ಹಾಕಿರಿ. ಹಾಂ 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 ಹಾಂ.
ಹಾಕಿ ಮಿಕ್ಸ್ ಮಾಡಿ ಆ ಮಷಿನ್ದಾಗ ಹಾಕಿ ನೋಡೀವ್ರಿ. ಆಮೇಲೆ ಬಿರ್ಸಿನೆಲ್ಲ ಹೊಡೆದು ನೋಡೀವ್ರಿ ಎಷ್ಟು ಬೀಳತ್ತಾವ ದಾಣಿ ಅನ್ನೋದು.
ಹ್ಞೂ
ಅದು ಕನ್ಫರ್ಮ್ ಮಾಡ್ಕೊಂಡು ಇದು ಹೊಲ್ದಾಗ ಬಿತ್ತೀವ್ರಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಮೊದಲು ಟ್ರಯಲ್ ನೋಡಿರಿ.
ಟ್ರಯಲ್ ನೋಡಿ ಸರ್, ಬಂಡಿ ಮ್ಯಾಗ ಅಲ್ಲಿ ಟ್ರಯಲ್ ನೋಡೀವ್ರಿ, ಬಿರ್ಸು ನೆಲಕ್ಕೆ ಟ್ರಯಲ್ ನೋಡಿ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಮ್ಯಾನ್ಯುವಲ್ ವೀಡ್ರೆ ನಿಮ್ಗೆ ಭಾಳ ಅನುಕೂಲ ಆಗ್ಯದ ರೀ.
ಫಸ್ಟ್ ಕ್ಲಾಸ್ ಸರ್. ಇದಕ್ಕೆ ನೋಡ್ರಿ ಮ್ಯಾನ್ಯುವಲ್ ಸೀಡ್ರ್ ನಿಂತು ಎಷ್ಟು ಆಲಾಗತ್ತ ನಂದು ಎಳ್ಳ. ಈಗ ಎಳ್ಳು 27 ಎಕರೆ ಬಿತ್ತೀನಿ ರೀ, ಏನೂ ತ್ರಾಸಿಲ್ಲ ರೀ.
ಹಾಂ ರೀ,
ಒಬ್ಬ 4 ಎಕರೆ ಬಿತ್ತಬೋದು ಒಂದೇ ಮನುಷ್ಯ ಒಂದು ದಿನಕ್ಕೆ.
ಆರಾಮ ಒಂದು ದಿನಕ್ಕೆ. ಓಹೋ ಹೋ.
ಇದು 4 ಎಕರೆ ನಾವು ಬಿತ್ತಬೇಕಾದ್ರೆ ಅದ್ರ ಎತ್ತುಗಳು, ಇಬ್ಬರು ಆಳುಗಳು, ಆಮೇಲೆ ಅದು ಸಣ್ಣ ಬೀಜ ಅಲ್ರಿ, ಜಜ್ಮೆಂಟ್ ಸಿಗಲ್ರಿ, ಹಿಡಿಗುಂಪು ಹಿಡಿಗುಂಪು ಆಗ್ತದೆ ಸರ್ ಅದು.
ಹ್ಞೂ. ಹೌದು, ಒಂದು ಕಡೆ ಗುಂಪು ಬೀಳ್ತದ, ಒಂದು ಕಡೆ ಅಳಕಾಗ್ತದ.
ಹಾಂ, ಕರೆಕ್ಟ್ ಆಗಲ್ಲ, ಕರೆಕ್ಟ್. ಇದು ಒಂದು ಸಿಸ್ಟಮೆಟಿಕ್ ಕರೆಕ್ಟ್ 6 ಇಂಚಿಗೆ ಬೀಳುತ್ತೆ ರೀ ಬೀಜ.
ಹ್ಞೂ ಹ್ಞೂ. ಈಗ ಇದು ಯಾವ ಥರ ಬೆಡ್ ಮಾಡ್ಕೊಂಡ್ರಿ, ಏನು ಸಾಲುಗಳು ಮಾಡ್ಕೊಂಡ್ರಿ, ಯಾವ ಥರ ಎಷ್ಟು ಫೂಟಿನ ಬೆಡ್?
ಇಲ್ಲ, ಬೆಡ್ಡೇ ಮಾಡೀನಿ ರೀ ಸೇಮ್ 4 ಫೀಟಿನ ಬೆಡ್ ಪ್ಲೇಟ್ ಹಾಕೊಂಡು ಅಂದ್ರೆ 18 ಇಂಚಿನ ಬೆಡ್ ಆಗ್ತಾವ್ರಿ.
ಹ್ಞೂ ಹ್ಞೂ.
ಮತ್ತು ನಡ್ಬರ್ಕ್ 24 ಇಂಚಿಂದು ಗ್ಯಾಪ್ ಸಿಗ್ತದೆ ರೀ.
ಗ್ಯಾಪ್ ಸಿಗ್ತದೆ.
ಅದ್ರೊಳಗೆ ಎಡಿ ಕುಂಟಿ ಹೊಡ್ಲಿಕ್ಕೆ ಬರ್ತದೆ ರೀ.
ಹ್ಞೂ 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 ಹ್ಞೂ
ಆ ಬೋದಿನ ಆ ಸೈಡ್ ಈ ಸೈಡ್ ಎರಡು ಸೈಡ್ ಮಷಿನ್ದೇ ಹೊಡ್ಸೀನಿ ಸರ್.
ಹ್ಞೂ ಹ್ಞೂ ಹ್ಞೂ. ಒಟ್ನಾಗ ಬಿತ್ತೋದು ಈಸಿ ಆಗ್ಯದ ನಿಮ್ಗೆ ಸೀಡ್ರ್ ಇದ್ದರಿಂದ.
ಭಾಳ ಈಸಿ ಸರ್. ಸಣ್ಣ ದಾಣಿ ಎಷ್ಟು ಟಫ್ ಇತ್ತು ಅಷ್ಟು ಈಸಿ ಆಗ್ಯದ ನೋಡ್ರಿ.
ಹ್ಞೂ ಹ್ಞೂ
ಅಂದ್ರೆ ನಾ ಈಗ 5 ವರ್ಷ ಐತಲ್ರಿ ಇದ್ರದ್ದು ಮಾಡ್ಕೊಂತ ಮಾಡ್ಕೊಂತ ಸ್ವಲ್ಪ ನಾ ಚೇಂಜ್ ಮಾಡ್ಕೊಂತ ಬಂದೀನಿ ರೀ, ಕರೆಕ್ಟ್ ಆಗ್ಯದ ರೀ ನನಗೆ.
ಹ್ಞೂ. ಹೌದು. ಹ್ಞೂ. ಈಗ ಬಿತ್ತಬೇಕಾದ್ರೆ ಏನಾದರೂ ಗೊಬ್ಬರ ಔಷಧಿ ಬೇಕಾಗ್ತದೆ?
ನಾ ಏನೂ ಮಾಡಿಲ್ಲ ರೀ ಇದಕ್ಕೆ, ಏನು ಮಾಡಿಲ್ಲ ರೀ, ಡೈರೆಕ್ಟ್ ಬೀಜನೇ ಹಾಕೀನಿ.
ಏನಿಲ್ಲ, ಡೈರೆಕ್ಟ್ ಬೀಜನೇ ಹಾಕಿರಿ. ಹ್ಞೂ ಹ್ಞೂ ಎಷ್ಟು ದಿನಕ್ಕೆ ನಾಟಿಗೆ ಬಂದವ್ರಿ?
ಇದು 6ನೇ ದಿನಕ್ಕೆ ಬಂದದ್ರಿ.
ಹ್ಞೂ
6ನೇ ದಿನಕ್ಕೆ ಸಣ್ಣ ಮೊಳಕೆ ಕಡೆ, 7ನೇ 8ನೇ ದಿನಕ್ಕರೆ ಲೈನ್ ಕಂಡದ್ರಿ, ಫಸ್ಟ್ ಕ್ಲಾಸ್ ಲೈನ್ ಕಂಡದು.
ಹ್ಞೂ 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 ಅದಾದ್ಮೇಲೆ ಏನೇನು ಮಾಡ್ಬೇಕು ರೀ ಮುಂದೆ?
ಅದಕ್ಕೆ ಏನೂ ಮಾಡಿಲ್ರಿ ನಾ.
ಹ್ಞೂ
ಎಡಿ ಹೊಡೆದೇನಿ ರೀ ಒಂದು ಸಲ, 2 ಸಲ ಕಳೆ ತೆಗ್ದೀನಿ ರೀ. ಕಳೆ ಬಂದಿತ್ತು, ಕಳೆ ತೆಗ್ದೀನಿ.
ಹ್ಞೂ
2 3 4 ಸಲ ಎಡಿ ಹೊಡೆದೀನಿ ರೀ.
ಹ್ಞೂ
4 ಸಲ ನೀರು ಬಿಟ್ಟು ನೋಡ್ರಿ ಅದಕ್ಕೆ.
ಹ್ಞೂ 4 ಸಲ ನೀರು ಬಿಟ್ಟಿರಿ.
ನೀರು ಬಿಟ್ಟು ಏನು ಗೊಬ್ಬರ ಇಲ್ಲ, ಎಣ್ಣೆ ಇಲ್ಲ, ಏನೇನು ಏನು ಇಲ್ಲ ಸರ್, ಏನೂ ಕಂಡಿಲ್ಲ ರೀ ನನಗೆ.
ಔಷಧಿನಿಲ್ಲ, ರೋಗ ಏನು ಬರಲ್ಲ ರೀ ಇದಕ್ಕೆ?
ಅದಕ್ಕೆ ಮಾಡ್ಬೇಕೇನ್ರಿ ಹೇಳಿದ್ರೆ ನಾ ಎಲ್ಲ ಕೇಳ್ಕೊಂಡೀನಿ ರೀ.
ಹ್ಞೂ ಹ್ಞೂ
ಇದು ಮಾಡಿದವ್ರಿಗೆ ಏನೂ ಬರಲ್ರಿ, ಬೇಕಾದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನಾರ ಹೊಡಿಬೋದು ನೀವು ಅಂದ್ರಿ.
ಹ್ಞೂ ಹ್ಞೂ
ನನಗರಿ ಏನೂ ಕಂಡಿಲ್ಲ ಸರ್ ಅದಕ್ಕೆ.
ಇದು ಹ್ಞೂ ಹ್ಞೂ ಖರ್ಚು ಮಾಡ್ಬೇಕು.
ಜೀರೋ ನೋಡ್ರಿ ಇದು. ಇನ್ನು ಎಳ್ಳಿಗೆ ಸ್ವಲ್ಪ ನಾವು ಸ್ವಲ್ಪ ಮಾಮೂಲಿ ಖರ್ಚು ಮಾಡ್ಬೇಕು, ಇದಕ್ಕರೆ ಏನೂ ಇಲ್ಲ.
ಏನೇನು ಖರ್ಚು ಮಾಡಿಲ್ಲ ರೀ,
ಏನೇನು 1 ರೂಪಾಯಿ 1 ರೂಪಾಯಿದು ಒಂದು ಎಣ್ಣೆ ಹೊಡೆದಿಲ್ಲ ರೀ ಅಷ್ಟೇ.
ಬಿತ್ತಿರಿ ಮನೆಗೆ ಹೋಗಿರಿ.
4 ಸಲ ನೀರು ಬಿಟ್ಟಿವಿ, 2 ಸಲ ಕಳೆ ತೆಗ್ದೀವಿ, ಒಂದು 5-6 ಸಲ ಕುಂಟಿ ಹೊಡೆದಿ ನೋಡ್ರಿ ಸರ್.
ಹ್ಞೂ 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 ಹ್ಞೂ
5 ಸಲ ರೀ ಹೊಡಿಸೀನಿ, ಮನಿ ಎತ್ಕೊಳ್ಳಲ್ರಿ, ಕುಂಟಿ ಮಾತ್ರ ಹೊಡಿಸೀನಿ ರೀ.
ಹೌದು. ಹ್ಞೂ ಈಗ ಎಷ್ಟು ದಿನದ ಬೆಳೆ ಆದ್ರಿ ಇದು?
ಇದು 4 ತಿಂಗಳು ಆಗಿಲ್ರಿ ನಾ.
ಹ್ಞೂ ಹ್ಞೂ
ಅಕ್ಟೋಬರ್ 26ನೇ ತಾರೀಕು ಹಾಕೀನಿ ನೋಡ್ರಿ.
ಹ್ಞೂ
26, 27 ತಾರೀಕು ಹಾಕೀನಿ ರೀ.
ಈಗ ಇನ್ನು ಹಾರ್ವೆಸ್ಟ್ ಬರ್ಬೇಕಂದ್ರೆ ಇನ್ನೂ ಎಷ್ಟು ದಿನ ಬೇಕು?
ಇನ್ನೂ 15 ದಿನ ಹೇಳತ್ತಾರೆ ಅವ್ರು. ಈಗ ಬರ್ಲತ್ತಾರೆ, ಅಲ್ಲಿ ಅಲ್ಲಿ ಚೇಂಜ್ ಆಗ್ಲಕತ್ತರಿ, ಕೆಂಪು ಮೋಡ್ ಬರ್ಲತ್ತರಿ.
15 ದಿನ. ಹ್ಞೂ ಹ್ಞೂ
ಇನ್ನೊಂದು 15 ದಿನ ಇನ್ನೂ ಒಂದು ನೀರು ಬಿಡು ಅಂತ ಹೇಳ್ಯಾರಿ.
ಹ್ಞೂ
ನೀರು ಬಿಟ್ಟು ಕಟಾವು ಮಾಡ್ತೀನಿ ರೀ.
ಈಗ ಇದು ಹಾರ್ವೆಸ್ಟಿಂಗ್ ಮಾಡೋ ವ್ಯವಸ್ಥೆ ಯಾವ ಥರ ಅದ್ರಿ? ಯಾವ ಥರ ಕಟಾವು ಮಾಡ್ಬೇಕು? ಏನು ಮಿಷಿನಿಂದ ಮಾಡಿಸ್ತೀರೋ?
ಇಲ್ಲ ಮಷಿನ್ ಅಂದ್ರೆ ನೋಡ್ರಿ, ಅವ್ರ ಮೊದಲು ಈಗ 2 ವರ್ಷ ಹೋದ ವರ್ಷಿನ ತನಕ ಮನ್ನಿ ತಕನೂ ನಾ ಕೇಳ್ಕೊಂಡೀನಿ ರೀ.
ಹ್ಞೂ
ಅವ್ರು ಕೊಯ್ದು ನಮ್ಮ ಎಳ್ ಕೊಯ್ದಂಗೆ ಕೊಯ್ದು ಒಂದು ಸೈಡ್ ಇಟ್ಟು ಅದು ದೊಡ್ಡ ಹೊರಿ ಹಾಕೋ ಮಷಿನ್ ಬರ್ತಾವಲ್ರಿ, ಅದ್ರೊಳಗೆ ಹಾಕ್ಬೋದು, ರಾಶಿ ಮಾಡ್ಕೋಬೋದು ಅಂತ ಹೇಳಿರಿ.
ಹ್ಞೂ ಅಂದ್ರೆ ಇದಕ್ಕೆ ಅಂತ ಜಾಲಿಗಳು ಬರ್ತಾವ್ರಿ?
ಹಾಂ, ಅದಕ್ಕೆ ಜಲ್ರಿಗಳು ಇರ್ತಾವ್ರಿ, ಮಾಡ್ತಾರೆ ಅವರು.
ಹ್ಞೂ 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 ಹ್ಞೂ
ಈಗ ಆಲ್ಮೋಸ್ಟ್ಲಿ ಎಲ್ಲ ಕಡೆಗೆ ಬಂದವ್ರಿ ಅವು ಮಷಿನ್ ಎಲ್ಲ.
ಹ್ಞೂ ಅಜ್ವಾನ್ದು ಇದ್ದಿಲ್ಲ ರೀ ಮೊದಲು ನಮ್ಮ ಕಡೆಗೆ, ಈಗ ಅದನ್ನು ಆಗ್ಲಕತ್ತದ್ರಿ.
ಹಾಂ, ಅಜ್ವಾನ್ ಮತ್ತು ಅದಕ್ಕೆ ನಾ ಏನು ಮಾಡೀನಿ ರೀ, ಪಂಜಾಬ್ ಮಷಿನ್ದವ್ರೇ ನಮ್ಮಲ್ಲಿ ಹುಣಸಿಗಿದವ್ರೇ ಹೋಗಿ ಅಲ್ಲಿ ಹುಮ್ನಾಬಾದಕ್ಕೆ ಮಾಡ್ಯಾರಿ.
ಹ್ಞೂ
ನಮಗೆ ಅಗ್ದಿ ಬೇಕಾದ್ರೆ ನಾನು ತೊಗರಿ ಮಾಡೋರಿ, ಇದು ಚಿಯಾನೇ ಮಾಡ್ಯಾರ ಅವ್ರು.
ಹ್ಞೂ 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 ಹ್ಞೂ
ನವಣಿ ರಾಶಿ ಮಾಡಿದ್ದನ್ರಿ ಅವ. ನವಣಿ ಇದು ಸೇಮೆ ಆತದಲ್ರಿ.
ಸೇಮ್ ಆಗ್ತದೆ ರೀ.
ಅವ ರಾಶಿ ಮಾಡಿ ಇದು ನನಗೆ ವಿಡಿಯೋ ಗಿಡಿಯೋ ಹಾಕಿ ಕಡೆಗೆ ನನಗೆ ಸಮಾಧಾನ ಅಲ್ಲ, ನಾ ಹೋಗೇ ಬಂದೀನಿ ರೀ, ನೋಡಿ ಬಂದೀನಿ ರೀ. ಅಲ್ಲಿ ಫಸ್ಟ್ ಕ್ಲಾಸ್ ಪಂಜಾಬ್ ಮಷಿನ್ಲೇ ರಾಶಿ ಆತ್ರಿ ಅಣ್ಣ. ಅದು ಒಂದು ಭಾರಿ ಉಳಿತಾಯ ರೀ, ಅನುಕೂಲ.
ಹ್ಞೂ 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 ಅನುಕೂಲ
ಅಂದ್ರೆ ಪೂರಾ ಡ್ರೈ ಆಗತ್ತಕ ಬಿಡ್ರಿ, ನಾ ಬಂದು ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ.
ಇಲ್ಲ. ಎಷ್ಟೇ ಆಗಲಿ ಲೇಬರ್ ಮಾಡಿದ್ರೆ ನೀಟ್ ಆಗ್ತದೆ ರೀ. ಈಗ ಲೇಬರ್ ಸಿಗ್ಲಾರ ತ್ರಾಸಿಗೆ ಮಷಿನ್ಗೆ ಹೋಗೇಬೇಕಾಗ್ತದೆ ರೀ.
ಹಾಂ, ಹೋಗೇಬೇಕು ಈಗ ಅನಿವಾರ್ಯ ಅದ ರೀ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಇದು ಲಾಸ್ ಆಗಲ್ಲ ಸರ್, ಇದು ಲಾಸ್ ಆಗಲ್ಲ. ಯಾಕೆ ಆಗಲ್ರಿ, ಇದು ಗಟ್ಟಿ ಇರ್ತದೆ ರೀ, ಅದು ಎಳ್ಳು ಉದ್ರದಂಗೆ ಉದ್ರಲ್ರಿ, ಇದು ಉದ್ರಲ್ಲ.
ಉದುರಲ್ಲ. ಹೌದು
ಆಮೇಲೆ ನವಣಿ ಅಂತೂ ನಮ್ಮಲ್ಲಿ ಎಲ್ಲ ಮಷಿನ್ಲೇನೆ ಮಾಡ್ಲತ್ತೀವಿ ರೀ.
ಹೌದು ಹೌದು.
ಸೇಮ್ ನವಣಿ ತನಿ ಇದ್ದಂಗೆ ಅದ ರೀ ಇದು.
ಹ್ಞೂ
ಹಾರ್ವೆಸ್ಟ್ಗೆ ಏನೂ ತೊಂದರೆ ಇಲ್ಲ, ಅದೊಂದು ಭಾಳ ಖುಷಿ ರೀ. ಈ ವರ್ಷ ಮಾರ್ಕೆಟ್ ಎಲ್ಲ ಕರೆಕ್ಟಾಗಿ ಎಲ್ಲ ಆಯಿತು, ಅವ್ರು ಮೈಸೂರದವ್ರು ಹೇಳಿದ್ ಕರೆಕ್ಟ್ ಆಯ್ತು ಅಂದ್ರೆ ಇದನ್ನು ಹೆಚ್ಚು ಮಾಡ್ತೀನಿ ಸರ್ ಮುಂದಿನ ಸಲ ಎಲ್ಲ.
ಹ್ಞೂ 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 ಈಗ ಇದು ಹಾರ್ವೆಸ್ಟಿಂಗ್ ಆದಮೇಲೆ ಎಷ್ಟು ಇಳುವರಿ ಬರ್ಬೋದು ನಿಮ್ಗೆ ಅಂದಾಜು?
ಇದು ಅವ್ರು ಹೇಳಿದ್ದು 5-6 ಕ್ವಿಂಟಲ್ ತನಕ ತೆಗ್ದಾರ ಅಂತ ಹೇಳ್ಯಾರ್ರಿ ಅವ್ರು.
ಎಕರೆಗೆ?
ಆ ಎಕರೆಕ್ಕೆ.
ಹ್ಞೂ.
ನನಗೆ 4 ಅಥವಾ 5 ಕ್ವಿಂಟಲ್ ಬರ್ಬೋದು ಅಂತ ಅನಿಸ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಇದು ನೋಡ್ಬೇಕಾದ್ರೆ ಏನೂ ಇಲ್ಲ ನೋಡ್ರಿ, ಖರ್ಚರಿ ಅದೇ ಬಿತ್ತ ಖರ್ಚು ಅಷ್ಟೇ, ನೀರು ಬಿಡಬೇಕು ಇಷ್ಟು ಹಾರ್ವೆಸ್ಟು, ಆಮೇಲೆ ಕಳೆ ತೆಗಿಯೋ ಖರ್ಚು.
ಖರ್ಚು ಎಷ್ಟು ಬರ್ತದೆ ಸರ್? ಬಿತ್ತ ಖರ್ಚು. ಹ್ಞೂ. ನೀರು ಬಿಡ್ಬೇಕು. ಹ್ಞೂ. ಯಾವುದಾದ್ರೂ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡ್ಬೋದು.
ನ್ಯೂಟ್ರನ್ಸ್ ಹೊಡಿಬೋದು ರೀ, ಯಾರನ್ನು ಹೊಡಿಬೋದು, ನಾ ಹೊಡೆದಿಲ್ಲ ರೀ.
ಹ್ಞೂ.
ಆರ್ಗ್ಯಾನಿಕ್ದಾಗೆ ಮಾಡ್ಬೇಕು ಇದು ಎಲ್ಲ. ಇದಕ್ಕೆ ಮೆಡಿಸನ್ಕ ತೋತಾರ ಎಲ್ಲ, ಅದ್ರ ನಿಂತ ಎಲ್ಲ ಆಮೇಲೆ ಹೆಲ್ದಿ ಇರ್ತದ.
ಮೆಡಿಷನ್ಗೆ ಹೋಗ್ತದೆ. ಹ್ಞೂ ಹ್ಞೂ.
ಇದೆಲ್ಲ ಕೇಳೀನಿ ರೀ ನಾನು. ಕೇಳಿದಕ್ಕೆ ನಾ ಏನು ಮಾಡೀನಿ, ಇದಕ್ಕೆ ಯಾರಿಗಾರೇ ವಿಷಯ ಯಾಕೆ ಇದು ಮಾಡಮು ಅಂಥೇಳಿ ನಾ ಪೂರಾ ಆರ್ಗ್ಯಾನಿಕ್ದಾಗೆ ಮಾಡೀನಿ ರೀ.
ಏನೇನೋ ಕೊಟ್ಟಿಲ್ಲ.
ಏನೂ ಮಾಡಿಲ್ಲ ಸರ್, ಏನು ಎಷ್ಟೇ ಖಾಲಿ ನೋಡೋಣ ಅಂತ ಹೇಳಿ ಮಾಡೀನಿ ಸರ್ ನಾ.
ಹ್ಞೂ ಹ್ಞೂ ಹ್ಞೂ. Okay sir. ಒಟ್ಟಿನಲ್ಲಿ ರೇಟನ್ನು ಚಲೋ ಆದಂತ ಹೇಳ್ಯಾರ ರೀ.
ಚಲೋ ಹೇಳ್ಯಾರಿ, ರೇಟಿಂದ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಅದೇ ಪ್ರಾಬ್ಲಮ್ ರೀ. ರೇಟ್ ಹೇಳೋದು 25-30 ಸಾವಿರ ಹೇಳ್ತಾರ, ತಗೋಗ ಏನು ಮಾಡ್ತಾರ 10,000 8,000 ಕೇಳ್ತಾರ ಅಂತ ಎಲ್ಲರೂ ಬೆಳೆದವ್ರು ಹಿಂಗೆಲ್ಲ ಹೇಳಿದ್ರಿ.
ಹ್ಞೂ
ಅದಕ್ಕೆ ನಾ ಮತ್ತೆ ಇದಕ್ಕೆ ಹೆಂಗೆ ಮಾಡ್ಬೇಕಂತ ಪಕ್ಕಾ ಕೇಳ್ಕೊಂಡು ಒಬ್ರು ಮೈಸೂರದವ್ರನ್ನೂ ಹೇಳಿದ್ರು, ಇಲ್ಲಿ ನಮ್ಮ ಸರ್ನ ಹೇಳಿದ್ರು, ಜಾಧವ್ ಸರ್ನ ಹೇಳಿದ್ರು. ಮಿನಿಮಮ್ 18-19 ಸಾವಿರ ಅದ, 15,000 ಹೋಗ್ತದ ಅದು.
ಹ್ಞೂ
ಅವ್ರು ಮೈಸೂರು ಆದವ್ರು ಅದೇ ಹೇಳ್ಯಾರಿ, 20,000 ಒಳಗೆ ಹೊರಗೆ ನಿಮ್ಗೆ ವ್ಯಾಪಾರ ಆಗ್ತದೆ ರೀ, ಏನು ಚಿಂತೆ ಇಲ್ಲ ನಿಮ್ಗೆ.
ಹ್ಞೂ
ಅದೊಂದು ಫೇಕ್ ಆಗ್ಯದ ಎಲ್ಲರ ಕಡೆಯಿಂದ. ಒಂದು ನಡ್ಬರ್ಕ ರೇಟ್ ಏನೋ ಡೌನ್ ಆಗಿ ಇದು ಆಗ್ಯದ ನೋಡಿ ಸರ್ ಅಷ್ಟೇ.
ಹ್ಞೂ. ಒಟ್ಟಿನಲ್ಲಿ ಚಿಯಾ ಮಾಡೋದ್ರಿಂದ ಚಲೋ ಅಂತೀರಿ.
ಭಾಳ ಚಲೋ ಸರ್. ನೋಡ್ರಿ, ಇದು ಖರ್ಚೇನೂ ಇಲ್ಲ ನಂದು. ಸ್ವಲ್ಪ ನನ್ನ ಭೂಮಿ ಚಲೋ ಅದ ಅಂತ ಹೇಳಿರಿ. ಇದು ಕಮ್ಮಿ ಭೂಮಿ ಅಂದ್ರೂ 3 ಕ್ವಿಂಟಲ್ ಬಂದದ ಅಂತ ಹೇಳಿ ತಿಳ್ಕೊರಿ ನೀವು. ನಿಮ್ಗೆ ಮಿನಿಮಮ್ 15,000 ಮಾರ್ಯದಂದ್ರೆ ಲುಕ್ಸಾನ್ ಏನದ ಹೇಳ್ರಿ ನೀವು.
4 ತಿಂಗಳು ಬೆಳೆ.
ಅಷ್ಟೇ.
ಹ್ಞೂ.
4.25 ತಿಂಗಳದಾಗ ಕಟಾವಾತು ನೋಡ್ರಿ ನನಗೆ ತಿಳಿದು.
ಮತ್ತು ಇದಕ್ಕೆ ಯಾವ ವಾತಾವರಣದಲ್ಲಿ ಬೆಳೆದ್ರೆ ಸೂಕ್ತ ರೀ? ಈಗ ಕೆಲವೊಂದು ಬ್ಯಾಸಿಗೆ ಬೆಳೆ ಇರ್ತಾವೆ, ಕೆಲವೊಂದು ಚಳಿಗಾಲ ಬೆಳೆ ಇರ್ತಾವೆ. ಇದು ಯಾವಾಗ ಹಾಕ್ಬೋದು?
ಅವ್ರು ಹೇಳಿದ್ದು ಮಳೆಗಾಲದಾಗೂ ಹಾಕ್ಬೋದಂತ ಸರ್.
ಹ್ಞೂ.
ಮಳೆಗಾಲದಾಗ ಏನತ್ರಿ, ಹಾರ್ವೆಸ್ಟ್ ಮಾಡಾಕ ಮಳೆ ಗಿಳಿ ಬಂದ್ರೆ ಇದಕ್ಕೆ ತೊಂದ್ರೆ ರೀ.
ತೊಂದರೆ ಆಗ್ತದೆ. ಬ್ಯಾಸಿಗೆ ಹಾಕೋದೇ ಚಲೋ.
ಎಷ್ಟು ಸಾಧ್ಯ ಆದ್ರೆ ಬ್ಯಾಸಿಗೆ ಹಾಕೋದೇ ಚಲೋ.
ಹ್ಞೂ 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 ಹ್ಞೂ.
ಮಳೆಗಾಲದಾಗ ಹಾಕಿದ್ರೆ ಸ್ವಲ್ಪ ಹಾಕ್ಬೇಕು ಸರ್. ಅವ್ರು ತಮ್ಮ ವ್ಯವಹಾರ ಪ್ಲಾಸ್ಟಿಕ್ ಗೀಸ್ಟಿಕ್ ಎಲ್ಲ ನೋಡ್ಕೊಂಡು ಮಾಡ್ಕೋಬೇಕ್ರಿ.
ನೋಡ್ಕೊಂಡು ಹಾಕ್.
ಆ ಮಳೆಗಾಲದಾಗ ಚಲೋ ಆಗ್ತದೆ ರೀ.
ಹ್ಞೂ ಹ್ಞೂ.
ಬ್ಯಾಸಿಗೆ ನೀವು ಡಬಲ್ ಮಾಲ್ ಆತಲ್ಲ ಸರ್ ನಮ್ದು.
ಹ್ಞೂ ರೀ. ಒಂದು ಬೆಳೆ ತೊಗೊಂಡು ಮಾಡ್ಕೋಬೋದು.
ನಮ್ಮಲ್ಲಿ ನೀರವ, ನಮ್ಮಂಗೆ ಎಲ್ಲರಿಗೆ ನೀರಿದ್ದು ಅಂದ್ರೆ ನಾವು ನಮ್ಮ ತೊಗರಿ ಹತ್ತಿ ಇಂಥವು ಏನು ಎಲ್ಲ ಮಾಲ್ ತೊಗೊಂಡು ಹಾಕ್ಬೋದಲ್ಲ ಸರ್.
ಆಮೇಲೆ ಲಾಸ್ಟಿಗೆ ಇದನ್ನ ಹಾಕ್ಬೋದು.
ಹಾಂ, ಹಾಕ್ಬೋದು.
ಹ್ಞೂ ಹ್ಞೂ. ಒಟ್ಟಿನಲ್ಲಿ ಹೊಸ ಪ್ರಯತ್ನ ಮಾಡಿರಿ.
ಮಾಡಿ ಸರ್, ನೋಡೋಣ,
ನಿಮ್ಮ ಸಕ್ಸಸ್ ಆದಮೇಲೆ ಬೇರೆಯವ್ರಿಗೂ ಅನುಕೂಲ ಮಾಡಿಕೊಡ್ರಿ.
ಮಾಡೋಣ ಸರ್, ಮಾಡೋಣ ರೀ.
Okay sir.
ಅದೇ ಅದೇ ಈಗೇ ಕೇಳತ್ತಾರೆ ಎಲ್ಲರೂ, ಬೀಜ ಕೇಳತ್ತಾರ. ನಿಮ್ದು ಕರೆಕ್ಟ್ ಆದ್ರೆ ನಾವು ಬೀಜ ಮುಂದೆ ಹಾಕೊಂಡ್ ಬಂದು ಬಂದು ಭಾಳ ಮಂದಿ ನೋಡ್ಯಾರಿ. ಈಗ ಎಳ್ಳಿಗೆ ಬಂದವ್ರು ಚೀಯಾಕ್ ಬಂದು ಎಲ್ಲರೂ ಬಂದು ಬಂದು ನೋಡಿ ಹೋಗ್ಲಕತ್ತಾರ.
ಹ್ಞೂ.
ಆಫೀಸರ್ ಬಂದಾರೆ, ನಮ್ಮ AD ಸಾಬ್ರು ಬಂದಾರೆ, ನಮ್ಮ ರದ್ದೆವಡಿಗೆ KVK ನಮ್ಮ ವಾಸುದೇವ್ ನಾಯಕ್ ಡಿ ನಾವು ಸಾಬ್ರು ಅವ್ರು ಬಂದಾರ್ರಿ.
ವಾಸುದೇವ್ ನಾಯಕ್ ಸರ್.
ಎಲ್ಲ ಸಾವಿರ ಬಂದ್ರು ಭಾಳ ಖುಷಿಯಾಗಿ ಹೋಗ್ಯಾರಿ ನೋಡಿ.
ಯಾಕಂದ್ರೆ ನಮ್ಮ ಏರಿಯಾಕ್ಕಿದ್ದು ಹೊಸ್ತಲ್ರಿ.
ಹೊಸ್ತಾರಿ, ಎರಡೆರಡು ಸಲ ಬಂದಾರಿ ನಮ್ಮ ಆಫೀಸರ್.
ಹ್ಞೂ
AD ಸಾಬ್ರು ಬಂದಾರಿ, ವಾಸುದೇವ್ ನಾಯಕ್ನವ್ರು ಬಂದಾರ, ಸ್ಟಾಪೇ ಬಂದ ಸರ್.
ಹ್ಞೂ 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 ಹ್ಞೂ.
ಬಂದು ಭಾಳ ಖುಷಿ ಆಗ್ಯಾರ. ಇಷ್ಟು ಚಂದ ಕ್ರಾಪ್ ನಾವು ನೋಡಿ, ಕ್ರಾಪ್ ಭಾಳ ಫೈನ್ ಬಂದದ, ಮಾಡ್ರಿ ನೋಡೋಣ ಮುಂದೆ ಇದೇ ಡೆವಲಪ್ ಮಾಡ್ಲಕ್ಕೆ ಬರ್ತದ.
ಆದಾಯ ಅಲ್ಲ ಸರ್, ರೈತರಿಗೆ ಆದಾಯ ಆಗಂತ ಕೆಲಸ ಅದು.
ಹ್ಞೂ ರೀ, ಖರ್ಚಿಲ್ದ ಬೆಳೆ.
ಖರ್ಚಿಲ್ಲ ಬೆಳಿ. ನಾ ನೋಡೋದು ಅವೇ ನೋಡ್ತೀನಿ ನೋಡಿ ಸರ್.
ಇನ್ನೊಂದು ಏನಂದ್ರೆ ಈ ಟೈಮಿಗೆ ನಮ್ಮಲ್ಲಿ ಎಲ್ಲ ದನಗಳು ಕುಲ್ಲ ಬಿಟ್ಬಿಡ್ತಾರೆ ರೀ.
ಕುಲ್ಲರ್
ಬೇರೆ ಯಾವ ದನ ಬೆಳೆದ್ರು ದನ ತಿಂದು ಲಾಸ್ ಮಾಡ್ತಾವೆ.
ಇದಕ್ಕೆ ದನ ಒಳಗೆ ಹೋಗಲ್ಲ ಸರ್. ಇದಕ್ಕೆ ಎಳ್ಳಿದ್ದಂಗೆ ನೋಡ್ರಿ, ಎಳ್ಳು ಅಣ್ಣ ಇದು ತಮ್ಮ, ದನನೂ ಇಲ್ಲ, ಯಾವ ಪಕ್ಷಿ ಪ್ರಾಣಿದನು ಯಾವುದೂ ತೊಂದರೆ ಇಲ್ಲ.
ಹ್ಞೂ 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 Okay sir.
ಅಷ್ಟು ನೋಡಿ ಸರ್.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಭಾಗದಲ್ಲಿಯೇ ಪ್ರಥಮ ಬಾರಿಗೆ ಚಿಯಾ ಬೆಳೆಯ ಪ್ರಯೋಗ ಮಾಡಿದ್ದಾರೆ. ಸಕ್ಸಸ್ ಕೂಡ ಕಂಡಿದ್ದಾರೆ. ಮಾರ್ಕೆಟಲ್ಲೂ ಕೂಡ ಒಳ್ಳೆ ರೇಟ್ ಸಿಕ್ಕರೆ ಇದನ್ನು ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಬೆಳಿತೀನಿ ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ನಮ್ಮ ಕಡೆ ಈ ವರ್ಷ ಅತಿವೃಷ್ಟಿಯಿಂದ ಹತ್ತಿ, ಮೆಣಸಿನ್ಕಾಯಿ, ತೊಗರಿ ಈ ಥರ ಬೆಳೆಗಳಲ್ಲಿ ಲಾಸ್ ಆಗಿದ್ದಾರೆ. ಈ ಸರಿಯಾಗಿ ಇಳುವರಿ ಕೂಡ ಬಂದಿಲ್ಲ. ಹಾಗಾಗಿ ಇದು ನಾವು ಮುಂಗಾರು ಬೆಳೆನ ತಗೊಂಡ್ಮೇಲೆ ನಂತರ ಬೇಸಿಗೆ ಸಮಯದಲ್ಲಿ ಇದನ್ನು ಬಿತ್ಕೋಬೋದು. ಇದೊಂಥರ ಬೋನಸ್ ಬೆಳೆ ಅಂತ ಹೇಳ್ಬೋದು. ಆ ರೀತಿ ಬೋನಸ್ ಬೆಳೆಯನ್ನು ಬೆಳೆದು ಇತರರಿಗೂ ಮಾದರಿಯಾಗಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇವರ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಮುಂದಿನ ದಿನಗಳಲ್ಲಿ ಇದನ್ನು ಬೆಳೆಯುವ ಪ್ರಯತ್ನ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಮತ್ತು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.